ಮೂಡ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಈಗಾಗಲೇ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರಿಗೆ ಕೊಟ್ಟಂತಹ ಶೋಕಾಸ್ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸಂಪುಟ ಸಭೆ ತೆಗೆದುಕೊಂಡಂತಹ ನಿರ್ಣಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ವಿ. ಜೊತೆಗೆ ರಾಜ್ಯಪಾಲರ ವಿರುದ್ಧ ಆ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬಿಜೆಪಿ ನಾಯಕರ ಅರ್ಜಿಗಳಿದೆ, ಅದರ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ. ಅದನ್ನ ಬಿಟ್ಟು ತರಾತುರಿಯಲ್ಲಿ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಶೋಕಾಸ್ ನೋಟಿಸ್ ಕೊಟ್ಟಿದ್ ಯಾಕೆ? ಶೋಕಾಸ್ ನೋಟಿಸ್ ಕೊಡೋ ಹಾಗಿಲ್ಲ, ಅದಕ್ಕೆ ಅವಕಾಶವೇ ಇಲ್ಲ, ಅದನ್ನ ಹಿಂಪಡಿಬೇಕು ಅನ್ನುವಂತಹ ಸಲಹೆ ಈಗ ಕ್ಯಾಬಿನೆಟ್ ಸಭೆಯಲ್ಲಿ ಬಂದಿದೆ. ಅದನ್ನ ಈಗ ರಾಜ್ಯಪಾಲರಿಗೂ ಕೂಡ ಕಳುಹಿಸಿಕೊಡ್ಲಾಗಿದೆ. ಅಷ್ಟೇ ಅಲ್ಲ, 2021ರಲ್ಲಿ ಶಶಿಕಲಾ ಜೊಲ್ಲೆ ವಿರುದ್ಧ ಪ್ರಾಸಿಕ್ಯೂಷನ್ ಕೋರಿ ಅರ್ಜಿ ಸಲ್ಲಿಸಲಾಗಿತ್ತು. ಅಷ್ಟೇ ಅಲ್ಲ, ಜನಾರ್ದನ ರೆಡ್ಡಿ, ಮುರುಗೇಶ್ ನಿರಾಣಿ ಅವರ ವಿರುದ್ಧವೂ ಕೂಡ ಅರ್ಜಿಗಳಿವೆ. ಇವರ ವಿರುದ್ಧವೂ ಇಂಥದ್ದೇ ಅರ್ಜಿಗಳಿರುವಾಗ ಆ ದೂರುಗಳು ಇನ್ನೂ ಇತ್ಯರ್ಥನೇ ಆಗಿಲ್ಲ. ಅದನ್ನ ಬಿಟ್ಟು ತರಾತುರಿಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ ಯಾಕೆ? ರಾಜ್ಯಪಾಲರು ಯಾವುದೇ ನಿರ್ಣಯ ತೆಗೆದುಕೊಳ್ಬೇಕು ಅಂತಂದ್ರೂ ಕೂಡ ಸಚಿವ ಸಂಪುಟ ಸಭೆಯ ಸಲಹೆ ಏನಿದೆ ಅದನ್ನ ಪರಿಗಣಿಸಬೇಕು, ತದನಂತರ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಸರ್ಕಾರದ ವಾದ. ಎಸ್ ರಮೇಶ್, ನಾವು ಗಮನಿಸ್ತಾ ಇದ್ದೀವಿ ಸರ್ಕಾರ ಮುಂದಿಡ್ತಾ ಇರುವಂತಹ ಕೆಲವೊಂದಿಷ್ಟು ವಾದ, ಅದರಲ್ಲಿ ಈ ಹಿಂದೆ ಇದ್ದಂತಹ ಪ್ರಮುಖ ಅರ್ಜಿಗಳು ಅದ್ಯಾವುದೂ ಕೂಡ ಇತ್ಯರ್ಥ ಆಗಿಲ್ಲ. ಈಗ ಏನ್ ಪ್ರಕರಣ ಅರ್ಜಿ ಬರುತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂದ ಕೆಲವೇ ಗಂಟೆಗಳಲ್ಲಿ ನೋಟಿಸ್ ಕೊಡುವಂಥದ್ದು ಎಷ್ಟು ಸರಿ ಅಂತ?
ಖಂಡಿತ ವೀಣಾ, ಅಂದರೆ ಯಾವುದೇ ಒಬ್ಬ ಪ್ರೈವೇಟ್ ವ್ಯಕ್ತಿ ಒಂದು ದೂರನ್ನ ಕೂಡ ಕೊಟ್ಟರೆ ಆ ದೂರಿನ ಆಧರಿಸಿ ಒಂದು ಶೋಕಾಸ್ ನೋಟಿಸನ್ನು ಕೊಡಬೇಕಾ ಕೊಡಬಾರ್ದಾ ಅನ್ನುವಂಥ ಒಂದಷ್ಟು ಲೀಗಲ್ ಕಾನ್ಫ್ಲಿಕ್ಟ್ ಕೂಡ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಅಂದರೆ ಅಟ್ಲೀಸ್ಟ್ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಆಗಬೇಕು. ಅಂದರೆ ದೂರದಾರ ಕೊಟ್ಟಂಥ ದಾಖಲೆಗಳು ಜಿನೇನ್ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಬೇಕು. ಅದೊಂದು ಪ್ರಾಥಮಿಕ ಎನ್ಕ್ವೈರಿಯ ರಿಪೋರ್ಟನ್ನು ತೆಗೆದುಕೊಳ್ಬೇಕು. ಅದಾದ ನಂತರ ಶೋಕಾಸ್ ನೋಟಿಸನ್ನು ಕೊಡಬೇಕೇ ಕೊಡಬಾರ್ದಾ, ಕೊಡುವಂಥದ್ದಾದರೂ ಈ ಯಾವ ಪ್ರಾವಿಷನ್ ಅಡಿ ಕೊಡಬೇಕು ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಸೊ ಈ ಮಧ್ಯೆ ಮತ್ತೊಂದು ಪ್ರಮುಖವಾದ ವಿಚಾರ ಅಂದರೆ ಇದೇ BJP ನಾಯಕರ ಕೆಲವೊಂದಷ್ಟು ಕೇಸುಗಳಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತೇಳಿ ಅರ್ಜಿಯನ್ನು ಕೊಟ್ಟು ವರ್ಷಗಳು ಕಳೆದಿದೆ. ಅಂದರೆ ಕಳೆದ ವರ್ಷ ಅಂದರೆ ಡಿಸೆಂಬರ್ 9ನೇ ತಾರೀಕು ಅಂದರೆ 2021ರ ಏನು ಡಿಸೆಂಬರ್ನಲ್ಲಿ ಅಲ್ಲಿ ಒಂದು ಶಶಿಕಲಾ ಜೊಲ್ಲೆ ಅವರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತೇಳಿ ಒಂದು ಮನವಿಯನ್ನು ಕೂಡ ಮಾಡಿರ್ತಾರೆ. ಆ ಮನವಿ ಕೂಡ ಈವರೆಗೂ ಡಿಸ್ಪೋಸ್ ಆಗಿಲ್ಲ. ಅದರ ಜೊತೆಗೆ ಮತ್ತೆ ಇದೇ ವರ್ಷ ಫೆಬ್ರವರಿಯಲ್ಲಿ ಕೂಡ ಮುರುಗೇಶ್ ನಿರಾಣಿ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಒಂದು ಮನವಿಯನ್ನು ಕೊಡಲಾಗಿದೆ, ದೂರನ್ನ ಕೊಡಲಾಗಿದೆ, ಅದು ಡಿಸ್ಪೋಸ್ ಆಗಿಲ್ಲ, ಅದಕ್ಕೆ ಯಾವುದೇ ರೀತಿಯ ಉತ್ತರವನ್ನು ಕೊಟ್ಟಿಲ್ಲ. ಮತ್ತೆ ಮೇ ತಿಂಗಳಲ್ಲಿ ಜನಾರ್ದನ್ ರೆಡ್ಡಿಯ ವಿರುದ್ಧ ಒಂದು ದೂರನ್ನ ಕೂಡ ಕೊಡಲಾಗಿರುವಂಥದ್ದು, ಅದಕ್ಕೂ ಕೂಡ ಯಾವುದೇ ರೀತಿಯಾದಂಥ ರಿಪ್ಲೈ ಕೊಡದೇ ಇರುವಂಥ ರಾಜ್ಯಪಾಲರು ಏಕಾಏಕಿ ದೂರು ಕೊಟ್ಟ ದಿನವೇ ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿರುವಂಥದ್ದೇನಿದೆ, ಇದು ಎಲ್ಲ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಉದ್ದೇಶಪೂರ್ವಕವಾಗಿ ಈ ಒಂದು ನೋಟಿಸನ್ನು ಕೊಡಲಾಗಿದೆ ಅನ್ನುವಂಥದ್ದು ಕೂಡ ಪ್ರಮುಖವಾದ ವಿಚಾರ.
ಎಸ್
ಎಲ್ಲ ಒಂದು ಕಡೆ ಏನು ಥಾವರ್ಚಂದ್ ಗೆಹ್ಲೋಟ್ ಅವರು ಒಂದು ಬಿಜೆಪಿಯಿಂದ ಬಂದವರಾಗಿದ್ದರಿಂದ ಎಲ್ಲ ಒಂದು ಕಡೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾದಂಥವ್ರು ಪಕ್ಷಕ್ಕೆ ಅಂಟಿಕೊಂಡು ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳುವಂಥ ಪ್ರಯತ್ನಗಳು ಆಗ್ತಾ ಇದೆ ವೀಣಾ.
ಓಕೆ, ಎಸ್ ಎಸ್ ಖಂಡಿತವಾಗ್ಲೂ ರಮೇಶ್, ಇದರ ಜೊತೆಗೆ ಇಂತಹ ಅರ್ಜಿಗಳಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.